ಇಲ್ಲಿ ಸೇರಿರುವಂತ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ನಮಸ್ಕರಿಸ್ತಾ, ಏನು ನಿನ್ನೆ ನಮ್ಮ ಸ್ನೇಹಿತರಾದಂಥ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಒಂದು ಹೇಳಿಕೆ ಹಾಗೂ ಒಂದು ಮಾಧ್ಯಮದ ನ್ಯೂಸ್ ನೋಡಿದ್ರೆ, ನಮ್ಮ ಸ್ನೇಹಿತರು ಅವರು ನಿಜವಾಗ್ಲೂ ಅದನ್ನ ನೋಡಿ ತುಂಬಾ ನೋವಾಯ್ತು. ಕಾರಣ ಏನು ಅಂದ್ರೆ, ಮುಳಬಾಗಿಲು ತಾಲೂಕಲ್ಲಿ ನಾರಾಯಣಗೌಡರು ಹತ್ತು ಜನ ಇಟ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಇದು ಯಾವ ಮಟ್ಟಕ್ಕಿದೆ ಅಂದ್ರೆ ಮಾತು ತುಂಬಾ ನೋವು, ತುಂಬಾ ನೋವಾಗ್ಬಿಡುತ್ತೆ ನಮ್ಗೆ. ಇದು ಆಕ್ಚುಲಿ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವ್ರ ಮನಸ್ಸಿಂದ ಬಂದಿರೋ ಮಾತಲ್ಲ ಅಂತ ನನ್ಗೆ ಚೆನ್ನಾಗಿ ಗೊತ್ತದು, ನನ್ಗೆ ಚೆನ್ನಾಗಿ ಗೊತ್ತದು. ನಾನು ಅವ್ರ ಸ್ಪಷ್ಟೀಕರಣ ಕೊಡೋಕೆ ಇಷ್ಟಪಡ್ತೀನಿ ಈ ಈ ಸಂದರ್ಭದಲ್ಲಿ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ತಾಲೂಕು ಆಡಳಿತ ಹೆಂಗಿದೆ ಅಂತ ನಮಗಿನ ಹೆಚ್ಚಾಗಿ ಚೆನ್ನಾಗಿ ನಿಮ್ಗೆ ಗೊತ್ತು ನಮ್ಮ ಸ್ನೇಹಿತರಿಗೆ. ಅಧಿಕಾರಿಗಳನ್ನ ಯಾರನ್ನು ಹೋಗಿ ಎದುರಿಸಿ ಬೆದರಿಸಿ ಕೆಲಸ ಮಾಡಿಸ್ಕೊಂಡು ಕೆಲಸ ಮಾಡ್ತಿರೋದ್ರೆ ಅವರು ಹಪ್ತ ವಸೂಲಿ ಮಾಡ್ಕೊಂಡು ಹೋಗುವಂತ ಚೀಪ್ ಮಟ್ಟಕ್ಕೆ ಇನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬಂದಿಲ್ಲ, ಬರೋದು ಇಲ್ಲ. ನಾನು ಬಹಳಷ್ಟು ಸಲ ಹೇಳಿದ್ದೆ, ತಮ್ಗೆಲ್ರಿಗೂ ಹೇಳಿದ್ರೆ ಇವಾಗ ಹೇಳ್ತಾ ಇದ್ದೀವಿ, ನಾವು ರೈತ ಪರ ಹೋರಾಟಗಾರರು. ನಮ್ಮನ್ನು ಕ್ವಶನ್ ಮಾಡಿದಾರೆ, ನೀವು ಯಾವ ರೈತ ಅಂತ ಕ್ವಶನ್ ಮಾಡಿರೋರ್ಗೆಲ್ಲ ಹೇಳಿದೀವಿ. ರೈತ ಪರ ಹೋರಾಟ, ಅವ್ರ ಕಷ್ಟಕ್ಕೆ ಅವ್ರ ಬೆನ್ನೆಲುಬಾಗಿ ನಿಲ್ಲುವಂತ ವ್ಯಕ್ತಿಗಳು ನಾವು. ನಿಮ್ಗೆಲ್ರಿಗೂ ಗೊತ್ತು ಎಷ್ಟೊಂದು ಹೋರಾಟಗಳು ಮಾಡಿದೀವಿ, ಎಷ್ಟೊಂದು ಎಷ್ಟು ಜನಕ್ಕೆ ರೈತರಿಗೆ ನಾವು ಅವ್ರಿಗೆ ಸಹಾಯ ಮಾಡಿದೀವಿ, ಅವ್ರ ಹಿಂದೆ ನಾವು ಇದೀವಿ ಅಂತ ನಿಮ್ಗೂ ಗೊತ್ತು. ಇದು ಯಾಕೆ ಈ ರೀತಿ ನೀವು ಸ್ಟೇಟ್ಮೆಂಟ್ ಕೊಟ್ಟರು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈಗ ಅಧಿಕಾರಿಗಳೆಲ್ಲ ಚೆನ್ನಾಗಿದ್ರೆ ದಿನಾ ಹೋಗಿ ಒಂದೊಂದು ಮೆಮೊರಂಡಮ್ ಕೊಡೋ ಅವಶ್ಯಕತೆ ಇರಲ್ಲ. ಮುಳಬಾಗಿಲು ತಾಲೂಕಲ್ಲಿ ರೈತ ಸಂಘದಲ್ಲಿ ಯಾರು ಇಲ್ಲ, ಯಾರೋ ಜನ ಇದ್ದಾರೆ ಅಂದ್ರೆ ಈ ಲೆಟರ್ಡ್ ಅಲ್ಲಿ ಇರೋ ಹೆಸರುಗಳೆಲ್ಲ ಎತ್ಕೊಂಡು ಏನೋ ಅನ್ಅಫಿಷಿಯಲ್ ಕೊಟ್ರೆ ಇವ್ರು ಯಾರು ನಮ್ಮ ಅಧಿಕಾರಿಗಳು ಸುಮ್ಮನೆ ಇರ್ತಾರ? ಇರಲ್ಲ. ಒಂದು ಬಾರಿ ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಯಾರ್ಯಾರು ಇದ್ದಾರೆ ಮುಳಬಾಗಿಲು ತಾಲೂಕಲ್ಲಿ ಅನ್ನೋದನ್ನ. ಮುಳಬಾಗಿಲು ತಾಲೂಕು ಅಧ್ಯಕ್ಷರು ಯಳವಳ್ಳಿ ಪ್ರಭಾಕರ್ ನಮ್ಮ ಸ್ನೇಹಿತರು, ಫಾರೂಕ್ ಪಾಷಾ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಫಾರೂಕ್ ಪಾಷಾ ಅವರು, ಮುಳಬಾಗಿಲು ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆ ರಾಜೇಶ್ ಅಂತ, ಆಮೇಲೆ ನಮ್ಮ ಸುನಿಲ್ ಜಿಲ್ಲಾ ಉಪಾಧ್ಯಕ್ಷರು ಅವರು, ನಮ್ಮ ಭಾಸ್ಕರ್ ತಾಲೂಕು ಉಪಾಧ್ಯಕ್ಷರು. ಇವರೆಲ್ಲ ಮುಳಬಾಗಿಲು ಅಲ್ಲ ಅಲ್ವಾ? ನೀವು ಮುಳಬಾಗಿಲವರು ಅಂತ ಅನ್ಸ್ಲಿಲ್ವಾ? ಯಾಕೆ ಈ ತರ ಮಾತಾಡಿದ್ರಿ ಅಂತ ಸ್ವಲ್ಪ ನೋವಾಯ್ತು. ನಿಮ್ಮ ನಮ್ಮ ಜುಬೇರು, ನಮ್ಮ ಇವರೆಲ್ಲ ನಮ್ಮ ಇರೋ ಸ್ನೇಹಿತರೆಲ್ಲ ನಿಮ್ಗೆ ಗೊತ್ತಿರೋಂಥ ವ್ಯಕ್ತಿಗಳ ಒಂದ್ಸಲಿ ನೀವು ಇನ್ನೊಂದ್ಸಲಿ ವಿಡಿಯೋ ನೋಡ್ಕೋಬಹುದು. ನಾವಿಲ್ಲ ಅಂತ ಹೇಳಿದ್ರೆ ನಾವು ಮಾಡಿರೋ ಹೋರಾಟಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಇನ್ನ ಏನ್ ಅರ್ಥ ಇರುತ್ತೆ? ಮುದುಗಿರಿ ಪಂಚಾಯತಿ ಬದಲಾವಣೆ ಮಾಡಬೇಕು, ಮುದುಗಿರಿಗೆ ಪಂಚಾಯತಿ ತಗೊಂಡ್ಬರ್ಬೇಕು ಅಂತ ನಿಮ್ಮ ಹೋರಾಟಕ್ಕೆ ನಿಜವಾಗ್ಲೂ ನಾವ್ ಯಾವತ್ತೂ ಶ್ಲಾಘನೀಯ. ನಮಗೆ ನಿಜವಾಗ್ಲೂ ನೀವು ನಿಮ್ಮ ಹೋರಾಟ ನೋಡಿದ್ರೆ ನಮ್ಗೆ ತುಂಬಾ ಮೆಚ್ಚುಗೆ ಆಯ್ತು, ಇಷ್ಟ ಆಯ್ತು. ಏ ನಮ್ಮ ಸ್ನೇಹಿತರು ಈ ಈ ಮಟ್ಟಕ್ಕೆ ಸಾಧಿಸಿದ್ರಲ್ಲ ಅಂತ ಒಂದು ಖುಷಿಯಲ್ಲಿ ನಾವಿದ್ರೆ ನಮ್ಮನ್ನ ಹೀಯಾಳ್ಸೋದು ಎಷ್ಟು ಮಟ್ಟಕ್ಕೆ ನ್ಯಾಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ನಾನೊಂದು ಮಾತು ಹೇಳ್ತೀನಿ, ಅಧಿಕಾರಿಗಳ ಹಿಂದೆ ನಾವು ಓಡೋಷ್ಟು ದಿನ ನಮ್ಮ ಹೋರಾಟಕ್ಕೆ ಅರ್ಥ ಇರಲ್ಲ. ನಿಜಾನೇ. ಫಸ್ಟ್ ನಾವು ಯಾರು ನಾವು ನಮ್ಗೇನಾದ್ರು ಸಮಸ್ಯೆ ಇದ್ರೆ ನಾವು ಫಸ್ಟ್ ಹೋಗಿ ಒಂದು ನಮ್ಮ ಶಾಸಕರನ್ನ ಭೇಟಿ ಆಗ್ಬೇಕು, ನಮ್ಮ ತಹಸೀಲ್ದಾರನ್ನ ಭೇಟಿ ಆಗ್ಬೇಕು, ಆಮೇಲೆ ಉಳು ಉಳಿದಂತ ಅಧಿಕಾರಿಗಳ ಹತ್ರ ಹೋಗ್ಬೇಕು, ಮಾತಾಡ್ಬೇಕು ಅಂತ ತಾವ್ ಹೇಳುವಂತ ಪ್ರಕ್ರಿಯೆ ಅದು. ಆ ತರ ಮಾಡಿದ್ದು ಆಯ್ತು. ಸುಮಾರು ಸುಮಾರು ಗೋಮಾಳ ಜಮೀನುಗಳು, ಸುಮಾರು ಎಕರೆಗಳು, ಸಾವಿರಾರು ಎಕರೆಗಳು ಬೆಂಗಳೂರು ರಿಯಲ್ ಎಸ್ಟೇಟ್ ಮಾಫಿಯಾ ಅವ್ರ ಕೈಯಲ್ಲಿ ಬಿದ್ದೋಗಿದೆ. ಅದ್ರ ಬಗ್ಗೆ ಎಲ್ಲ ನೀವು ಮಾತಾಡಲ್ವಾ? ಅದ್ರ ಬಗ್ಗೆ ನೀವು ಮಾತಾಡಲ್ವಾ? ಯಾಕೆ ಮಾತಾಡಲ್ಲ?
ಅದೊಂದು ಸಾಕ್ಷಿ ಸಮೇತ
ಅದು ಹೈವೇ ಹೈವೇ ಅಲ್ಲಿರುವಂತ ಸರ್ವೆ ನಂಬರ್ ಇಪ್ಪತ್ನಾಲ್ಕು, ಆ ಹೈವೇ ಇರುವಂತದ್ದು, ಅಲ್ಲಿ ಕಟ್ಟಿರುವಂತ ಎಲ್ಲೆಟ್ ಹೋಟ್ಲು, ಅಲ್ಲಿ ಪಕ್ಕದಲ್ಲಿ ಇರುವಂತ ಪೈಕಿ ನಂಬರ್ ಮಾಡ್ಕೊಂಡಿದ್ದಾರೆ. ಇದನ್ನ ದಯವಿಟ್ಟು ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅಂತ ಎತ್ಕೊಂಡೋಗಿ ಅದೇ ತಹಸೀಲ್ದಾರ್ಗೆ ಕೊಟ್ರೆ, ಅಂದ್ರೆ ಈಗಿರೋ ತಹಸೀಲ್ದಾರ್, ಇದಕ್ಕೆ ಹಿಂದಿರೋ ತಹಸೀಲ್ದಾರ್, ಈಗಿರೋ ತಹಸೀಲ್ದಾರ್ ನಾವು ಏನು ಕೊಟ್ಟಿಲ್ಲ ಇವ್ರಿಗೂ. ಹಿಂದಿರೋ ತಹಸೀಲ್ದಾರ್ ಕೊಟ್ರೆ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ತಗೊಂಡಿಲ್ಲ. ನಾವು ಅಲ್ಲೇ ಅದೇ ಜಾಗದಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ರೆ ಮಾನ್ಯ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಆದಂತ ಯಾರು ಸದಸ್ಯುಲಕರ್ ಅವ್ರು ಬಂದಿದ್ರು, ಅಲ್ಲಿ ನಮ್ಮ ನಮ್ಮ ಮೆಮೊರಾಂಡಮ್ ತಗೊಂಡ್ರು, ಇಮಿಡಿಯೇಟ್ ಆಗಿ ಇದ್ರ ಬಗ್ಗೆ ಆಕ್ಷನ್ ತಗೊಂತೀವಿ ಅಂತಲ್ಲ. ಅಲ್ಲ, ಸಾವಿರಾರು ಎಕರೆ ಜಮೀನುಗಳನ್ನ ಭೂಗಳ್ಳರು ಕದೀತಾ ಇದಾರೆ. ಅದೇ ಜಮೀನಲ್ಲಿ ಸೈಟ್ಗಳು ಮಾಡಿ ಎಷ್ಟೋ ಜನ ಮನೆ ಮಠ ಇಲ್ದಿರೋಂಥವ್ರಿಗೆ ಫ್ರೀಯಾಗಿ ಯಾಕೆ ಹಂಚಬಾರ್ದು? ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ಲಿಲ್ವಾ? ನಾವು ಓಕೆ, ನಾವು ರೋಲ್ ಕಾಲ್ ಅವರು ಅಂತ ಇದ್ರ, ದಯವಿಟ್ಟು ಅದೆಲ್ಲಿ ರೋಲ್ ಕಾಲ್ ಮಾಡಿದೀವೋ ಒಂದೋ ಎರಡು ತೋರಿಸ್ಬಿಟ್ರೆ ನಾವು ಈ ತಾಲೂಕಲ್ಲ ಈ ರಾಜ್ಯನೇ ಬಿಟ್ಟು ಹೋಗ್ಬಿಡ್ತೀವಿ ನಾವು. ನಮಗೆ ನನ್ನ ಸ್ನೇಹಿತ ಶ್ರೀನಿವಾಸ್ ಅಂದ್ರೆ ತುಂಬಾ ಅಪಾರವಾದ ಗೌರವ ಇದೆ, ಪ್ರೀತಿ ಇದೆ. ಹೋಗೋ ಬರೋ ಅನ್ಕೊಂಡಂತ ಸ್ನೇಹಿತರಾದ್ರೂ ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಶ್ರೀನಿವಾಸ್ ದಯವಿಟ್ಟು ದಯವಿಟ್ಟು ಈ ನಮ್ಮ ನಮ್ಮನ್ನೆಲ್ಲ ತಲೆ ತಗ್ಸೋದು ಮಾತು ಮಾತಾಡ್ಬಿಟ್ಟಿದ್ಯಾ, ನಂಗೆ ತುಂಬಾ ನೋವಾಗ್ತಾ ಇದೆ. ದಯವಿಟ್ಟು ಇದು ಮುಂದಕ್ಕಾದ್ರೂ ನಮ್ಮ ಸ್ನೇಹಿತರು ಅಂತ ನೀವು ಪರಿಗಣಿಸಿದ್ರೆ ತುಂಬಾ ಸಂತೋಷವಾಗಿರುತ್ತೆ. ನಮ್ಮ ಹೋರಾಟಕ್ಕೆ ನಿಮ್ಮ ನಿಮ್ಮ ಒಂದು ಸಪೋರ್ಟು ನಮ್ಗೆ ಬೇಕಾಗತ್ತೆ. ನಿಮ್ಮಿಂದೆ ನಾವಿರ್ತೀವಿ, ನಮ್ಮಿಂದೆ ನೀವಿರಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಐಕಂಬಳ್ ಮಂಜು ಅಂತೇಳಿ, ಜಿಲ್ಲಾಧ್ಯಕ್ಷರು. ಏನಿವತ್ತು ನಾರಾಯಣಗೌಡರ ಮೇಲೆ ಅಪರ ಆಪಾದನೆ ಮಾಡಿದ್ದಾರೆ, ಏನೋ ರೋಲ್ ಕಾಲ್ ಅಂತೇಳಿ ಇದು ಮಾಡಿದ್ದಾರೆ, ಯಾವ ಹೋರಾಟ ಮಾಡಿದ್ದಾರೆ, ದಿನ ಮನವಿ ಕೊಡ್ತಾ ಇದ್ದಾರೆ ಅಂತೆ. ಈ ತರ ಆರೋಪ ಮಾಡೋದು ತಪ್ಪಣ್ಣ. ಇದೇ ಇಕ್ಕಂಬಳ್ ಮಂಜು ದಲಿತ ಸಂಘಟನೆಯಿಂದ ಇದ್ದೋನೆ ನಾನು. ಇವತ್ತು ನಾನು ಈ ಪರಿಸ್ಥಿತಿನಲ್ಲಿ ನಂದು ಈಗ ನನ್ನ ಜೊತೆಲಿದ್ದವ್ರಿಗೆ ಏನು ಮಾಡಿಲ್ಲ ಅಂತ ಹೇಳಿದ್ದಾರೆ. ನಾನು ಆರ್ಥಿಕವಾಗಿ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತಪ್ಪು ಹೇಳಿದ್ರೆ ಹುಳ ಬೀಳ್ತದೆ, ಅರ್ಥ ಆಯ್ತಾ?
ಆರ್ಥಿಕವಾಗಿ ಚೆನ್ನಾಗಿ ನೋಡ್ಕೊಂಡಿದೆ ಅಂತ ಯಾವ ತರ ಸರ್?
ನನ್ನ ಕಷ್ಟಕ್ಕೆ ಈಗ ನನ್ನ ಒಂದು ಹಾಸ್ಪಿಟ್ಲ್ ಇರುತ್ತೆ, ಇಲ್ಲ ನನ್ನ ಮನೇಲಿ ಏನೋ ತೊಂದರೆ ಆಗಿರುತ್ತೆ, ಇವಾಗ ನನಗೆ ಯಾರೋ ಇವ್ರು ಯಾರೋ ಬಂದು ನನ್ನ ಕಷ್ಟಕ್ಕಾಗಲ್ಲ ಅಣ್ಣ, ನನ್ಗೆ ಈ ತರ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಂತ ಫೋನ್ ಮಾಡಿದ್ರೆ ಅರ್ಧ ರಾತ್ರಿ ಆಗ್ಲಿ ಎದ್ದು ಬಂದು ನನ್ನ ಕಷ್ಟಕ್ಕೆ ಪರಿಹಾರ ಮಾಡ್ಕೊಡ್ತಾರೆ. ಎಲ್ಲದಕ್ಕೂ ರೋಲ್ ಕಾಲೇ ಒಂದೇ ಸೀಮಿತ ಅಲ್ಲ ಅಣ್ಣ. ನೀವು ಒಳ್ಳೆ ಹಿರಿಯ ಹೋರಾಟಗಾರರು, ನೀವು ಈ ತರ ಮಾತಾಡೋದು, ನೀವು ಹೋರಾಟಗಾರರೇ, ಈ ತರ ರೋಲ್ ಕಾಲ್ ಅಂತ ಹೇಳೋದು ಸಮಂಜಸ ಅಲ್ಲ. ಯಾಕಂದ್ರೆ ಈ ಏನಿದು ಆವಣಿ ಹತ್ರ ಇರೋ ದೇವರಾಜ ಸಮುದ್ರ ಕೆರೆ ಒತ್ತುವರಿ ಪ್ರಶ್ನೆ ಮಾಡಿದ್ದೆ ತಪ್ಪಾಗ್ಬಿಡ್ತಾ?
ನಿಮ್ಗೂ ಗೊತ್ತಿದೆ ಅಲ್ಲಿ ರಿಯಲ್ ಎಸ್ಟೇಟ್ ಅವರು ಆಂಧ್ರ ಮೂಲದವರು ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಸೈಟಿಗೆ ಮಾಡ್ಕೊಂಡಿದ್ದಾರೆ ಅನ್ನೋದು ನಿಮಗೂ ಗೊತ್ತಿದೆ. ನೀವ್ ಯಾಕೆ ಮೌನವಾಗಿದ್ದಾರೆ? ಈ ಮುಳಬಾಗ್ಲು ತಾಲೂಕಲ್ಲಿ ನಾವು ಹಿರಿಯ ಹೋರಾಟಗಾರರು ಇದ್ದೀರಿ, ನಾವು ನೋಡ್ಕೊಂತೀರ ಅಂದ್ರೆ ನೋಡ್ಕೊಳ್ಳಿ. ಸಂವಿಧಾನದಲ್ಲಿ ಎಲ್ಲಿ ಬೇಕಾದ್ರೆ ಯಾರು ಬೇಕಾದ್ರೆ ಹೋರಾಟ ಮಾಡ್ಬೋದು. ನಾವೇನ್ ಪಾಕಿಸ್ತಾನದಲ್ಲಿ ಇಲ್ಲ, ಇಡೀ ಕೋಲಾರ ಜಿಲ್ಲೆದಲ್ಲೇ ಹುಟ್ಟಿದ್ವಿ, ಇಲ್ಲೇ ಬೆಳೆದಿದೀವಿ. ಇಲ್ಲಿ ಬೇಕೋ ಮಾಡ್ಬೋದು, ಶ್ರೀನಿವಾಸಪುರ ಮಾಡ್ಬೋದು, ಮುಳಬಾಗ್ಲು ಮಾಡ್ಬೋದು, ಎಲ್ಲಾ ಕಡೆ ಮಾಡೋಕೆ ನಮ್ಗೆ ಹಕ್ಕಿದೆ, ಸಂವಿಧಾನದಲ್ಲಿ ಹಕ್ಕು ಕೊಟ್ಟಿದ್ದಾರೆ. ಇವಾಗ ಅಂತ ಇಲ್ಲಿ ಮಾಡಿ ಇಲ್ಲಿ ನಾವು ಇಲ್ಲಿ ಹೋರಾಟ ಮಾಡ್ಬಿಟ್ಟು ಬೆಂಗಳೂರಲ್ಲಿ ಮನವಿ ಕೊಡಲ್ವಾ? ಹಂಗಾದ್ರೆ ಯಾರು ಕೊಡ್ಬಾರ್ದಲ್ವಾ? ಇಲ್ಲಿ ಗೆದ್ಬಿಟ್ಟು ಹೋಗಿ ವಿಧಾನಸೌಧದಲ್ಲಿ ಅಸೆಂಬ್ಲಿಗೆ ಹೋಗಲ್ವಾ? ಯಾಕೆ ಹೋಗ್ತಾರೆ? ಅಲ್ಲಿ ಇಲ್ಲೇ ಇರ್ಬೋದಲ್ಲ, ವಿಧಾನಸೌಧಕ್ಕೆ ಹೋಗ್ಬಾರ್ದಲ್ಲ. ಅದೆಲ್ಲ ಹೇಳೋದು ತಪ್ಪಣ್ಣ. ದಯವಿಟ್ಟು ನೀವು ಹಿರಿಯರು, ಒಬ್ಬರನ್ನ ನೀವು ಹೋರಾಟಗಾರರು, ಒಬ್ಬರು ಹೋರಾಟಗಾರ ಮೇಲೆ ಆಪಾದನೆ ಮಾಡ್ಬೇಕಾದ್ರೆ ಸಾಕ್ಷಿ ಸಮೇತ ಕೊಡಿ, ನಮ್ದೇನ್ ಅಭ್ಯಂತರ ಇಲ್ಲ. ಯಾರೋ ಹೇಳ್ತಾರ ಅಂತ ಕೇಳ್ಬಿಟ್ಟು ನೀವು ಈ ತರ ಹಿರಿಯರು ಈ ತರ ಮಾತಾಡೋದು ತಪ್ಪಣ್ಣ.
ಹೇಳಿ ಸರ್.
ಸರ್, ನಾವು ಚಿಕ್ಕನಲ್ಲಿ ರೈತರು ಅಂತ ನಮ್ಗೆ ಅಣ್ಣವ್ರು ಬಂದು ನಮ್ಗೆ ಬಿ ನಂಬರ್ ಅಂತ ದುಡ್ಡೇ ಕೊಟ್ಟಿಲ್ಲ. ನಾವು ಎನ್ ಎಚ್ ಐ ಹೋಗಿದೆ ಜಮೀನು ನಮ್ಮೂರು ಚಿಕ್ಕನಲ್ಲಿ ಯೋತ್ರಲ್ಲಿಗೆ ಹದ್ಮೂರು ಲಕ್ಷ ಈಸ್ಕೊಟ್ಟವ್ರೆ. ಇವರು ಹೋರಾಟಗಳು ಮಾಡಿ ನಮ್ಗೆಲ್ಲ ಸೌಕರ್ಯಗಳೆಲ್ಲ ಮಾಡಿದ ಹದ್ಮೂರು ಕೋಟಿ ಸಾರಿ ಹದ್ಮೂರು ಕೋಟಿ ಎಲ್ಲ ಬಿಡುಗಡೆ ಮಾಡ್ತಿದ್ರು ಅಣ್ಣವ್ರು ಬಂದು. ಅವ್ರ ಮೇಲೆ ಆರೋಪ ಮಾಡಿ ಮಾಡಿದ್ರೆ ಇದು ಒಳ್ಳೇದಲ್ಲ ಸರ್. ಯಾರಾದ್ರೂ ಆಗ್ಲಿ ಆ ತರ ಮಾಡ್ಬಾರ್ದು.
ಅಲ್ಲ, ನೀವೇನಾದ್ರೂ ಮಾಡ್ಕೊಟ್ಟಿದ್ದಕ್ಕೆ ಏನಾದ್ರು ಅವ್ರಿಗೇನಾದ್ರು ಕೊಟ್ರಾ?
ಇಲ್ಲ ಇಲ್ಲ, ಆ ತರ ಏನು ಒಂದ್ ರೂಪಾಯಿ ತಗೊಂಡಿಲ್ಲ ಸರ್ ಅವರು ನಮ್ಮ ಹತ್ರ.
ಹಾ, ಅಲ್ಲ, ಆತರ ಈಗ ಅವ್ರು ವಸೂಲ್ ಮಾಡ್ಕೊಟ್ರೆ ನಿಮ್ಮ ಹತ್ರ ತಗೋಬೇಕಲ್ವ ಏನಾದ್ರು ಅವರು?
ಇಲ್ಲ ಇಲ್ಲ ಇಲ್ಲ, ಅವ್ರಿಗೇನು ನಾವು ಕೊಟ್ಟಿಲ್ಲ. ಅವ್ರನ್ನ ಹೋರಾಟಗಾರರು, ಅವ್ರು ಏನು ತಗೊಂಡಿಲ್ಲ ಪಾಪ. ಅವ್ರು ಬಂದು ನಾವು ಕೇಳಿದ್ರು ಬೇಡ, ನೀವು ಊಟಕ್ಕೆ ಕೊಟ್ರೆ ಸಾಕು, ನಾವೆಲ್ಲ ಸೇರಿ ಅಲ್ಲೇ ಎಲ್ರಿಗೂ ಬಂದಿರೋರಿಗೆಲ್ಲ ಊಟ ಕೊಡ್ಸಿದೀವಿ ಅಷ್ಟೇ ಹೊರತು ಒಂದ್ ರೂಪಾಯಿ ಕೊಟ್ಟಿಲ್ಲ ಅವ್ರಿಗೆ.
ಹಾ ಹಾ
ಆ ತರ ಏನು ಆರೋಪ ಮಾಡಿ ಸುಮ್ ಸುಮ್ನೆ ಸುಳ್ಳು ಹೇಳ್ಬಾರ್ದು ಅದೆಲ್ಲ. ಅವ್ರು ಹೋರಾಟಗಾರರು, ರೈತ ಸಂಘದವ್ರು, ಅವ್ರು ಆ ತರ ಮಾಡೋದೇ ಇಲ್ಲ ಸರ್. ನಮ್ಗೆ ಎಷ್ಟೋ ಹೆಲ್ಪ್ ಮಾಡಿದ್ದಾರೆ, ನಾವು ಜನ್ಮದಲ್ಲಿ ನೆನ್ಸ್ಕೋಬೇಕು ಆ ತರ ಮಾಡಿದ್ದಾರೆ. ಆ ತರ ಇರೋರನ್ನ ಈ ತರ ಮಾಡಿದ್ರೆ ಅದು ಒಳ್ಳೇದಲ್ಲ. ನಾವು ಹೋಗಿ ರಾಜಕೀಯ ನಾಯಕರು ಶಾಸಕರಿಗೆಲ್ಲ ಹೇಳಿದ್ದೀವಿ, ಎಂ ಪಿಗೆಲ್ಲ ಹೇಳಿದ್ದೀವಿ, ಎಲ್ಲ ಯಾರು ನಮ್ಮ ಹತ್ರ ಬಂದು ಒಂದು ಹೆಲ್ಪ್ ಮಾಡಿಲ್ಲ ಯಾರು ಬಂದು.
ಹಾ.
ಸುಮ್ನೆ ಈ ತರ ಹೋರಾಟ ಮಾಡ್ಬಾರ್ದು ಸರ್. ಅವ್ರ ಮೇಲೆ ನಿಬಂಧನೆಗಳು ಆಗ್ಬಾರ್ದು.